Welcome back to my channel ಸ್ನೇಹಿತರೆ. ತುಂಬ ದಿನ ಆಯಿತು ಕಣ್ರೆ, ಒಂದು ವೀಡಿಯೋನೂ ಸಹ ಮಾಡಿಲ್ಲ. ಆ್ಯಕ್ಚುಲಿ ಒಂದು ಟೂ ಮಂತ್ಸ್ ಆಯಿತು ಅಂತ ಅಂದ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಹೆಲ್ತ್ ಇಶ್ಯೂಸು, ಹಾಗಾಗಿ ಹಾಕ್ಲಿಕ್ಕಾಗಿಲ್ಲ. ಇವತ್ತೊಂದು ಚಿಕ್ಕ ಪುಟಾಣಿ ಒಂದು ಲಾಗ್ ಕಣ್ರಿ. ಏನಂದರೆ ಫಿಶ್ಶಿಂದೆ ಕಣ್ರಿ ಸ್ಪೆಷಲ್ ಇವತ್ತು. ಇಲ್ಲಿ ನೋಡಿ, ಒಂದು ಇದು ಪಾಂಪ್ಲೆಟ್ ಕಣ್ರಿ, ಬ್ಲಾಕ್ ಪ್ಲಾಂಪ್ಲೆಟ್ ಪಾಂಪ್ಲೆಟ್ ಫಿಶ್ ಇದು. ಇದು ಹೆಚ್ಚು ಕಮ್ಮಿ ಎರಡು ಕೆ ಜಿ ಇದೆ ಇದು. ಇದು ಒಂದು ಕೆ ಜಿಗೆ ನೂರ ಇಪ್ಪತ್ತು ರೂಪಾಯಿಂದ ನೂರ ಮೂವತ್ತು ರೂಪಾಯಿವರೆಗೂ ಇದೆ. ಇದನ್ನು ನಾನಿಲ್ಲಿ ಎರಡು ಕೆ ಜಿ ತೊಗೊಂಡಿದ್ದೀನಿ. ಇದು ಇವತ್ತೊಂದು ಒಳ್ಳೆ ಸಾಂಬಾರು ಮಾಡೋಣ ಕಣ್ರಿ. ಅದರಲ್ಲೇ ಇದು ನೋಡಿ, ಮತ್ತಿ ಮೀನು, ತಾರ್ಲೆ ಮೀನು ಅಂತಾರಲ್ಲ ಅದು. ಇಲ್ಲಿ ರಾಮನಗರದಲ್ಲಿ ಸಖತ್ತು ಕಾಸ್ಟ್ಲಿ ಕಣ್ರಿ, ತುಂಬ ಫ್ರೆಶ್ ಆಗಿತ್ತು ಸಹ. ನಮ್ಮ ಶಿವಮೊಗ್ಗದಲ್ಲಾದರೆ ತುಂಬ ಕಮ್ಮಿ ರೇಟಲ್ಲಿ ಸಿಗುತ್ತೆ, ಇಲ್ಲಿ ತುಂಬ ಕಾಸ್ಟ್ಲಿ ಕಣ್ರಿ. ಮುನ್ನೂರು ರೂಪಾಯಿ ಕೆ ಜಿ ಹೇಳಿದ್ರು, ಹಾಫ್ ಕಿಲೋ ಅಷ್ಟು. ಇಲ್ಲಿ ನಾನು ತಾರ್ಲೆ ಮೀನು ತೊಗೊಂಡಿದ್ದೀನಿ. ಅಲ್ಲೇ ನೀಟಾಗಿ ಕ್ಲೀನ್ ಮಾಡಿಸ್ಕೊಂಡು ನೀಟಾಗಿ ಕ್ಲೀನ್ ಮಾಡಿಸ್ಕೊಂಡು ಬಂದಿರೋದು ಕಣ್ರಿ. ಇಲ್ಲೂ ಸಹ ಮನೇಲಿ ಒಂದು ಎರಡು ಸಲ ವಾಶ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಅದೇ ಪಾಂಪ್ಲೆಟ್ ಫಿಶ್ ಫ್ರೈ ಮಾಡಲಿಕ್ಕೆ ಒಳ್ಳೆ ಸ್ಲೇಸ್ ಥರ ಚಿಕ್ಕದಾಗಿ ಸ್ಲೇಸ್ ಹೊಡ್ಸ್ಕೊಂಡು ಬಂದಿದ್ದೀನಿ. ಇದು ದಪ್ಪ ದಪ್ಪ ಹೊಡ್ಸ್ಕೊಂಡಿರೋದು ಸಾಂಬಾರಿಗೆ ಕಣ್ರೆ. ಇದ್ರಲ್ಲಿ ಸಾಂಬಾರು ಮಾಡಿದ್ರೆ ಒಳ್ಳೆ ಟೇಸ್ಟ್ ಆಗುತ್ತೆ ಕಣ್ರಿ. ಇಲ್ಲಿ ರಾಮನಗರದಲ್ಲಿ ಕೆರೆ ಮೀನು ಸಿಗುತ್ತೆ, ಬಟ್ ಅದರಲ್ಲಿ ನನಗೊಂಚೂರು ಇಷ್ಟ ಆಗಲ್ಲ. ಯಾಕೆ ಅಂದರೆ ಬೆಳೆದಿರೋದೆಲ್ಲ, ಹುಟ್ಟಿದ್ದು ಬೆಳೆದಿದ್ದೆಲ್ಲ ಶಿವಮೊಗ್ಗ, ಆದ್ದರಿಂದ ನನಗೆ ಶಿವಮೊಗ್ಗದ ಬಾಂಗಡೆ, ತಾರ್ಲೆ, ಪಾಂಪ್ಲೆಟ್ ಆ ಥರ ಫಿಶ್ಗಳೇ ಇಷ್ಟ ಆಗುತ್ತೆ. ನಾನು ನನ್ನ ಶಿವಮೊಗ್ಗದಲ್ಲಿ ನನ್ನ ಫ್ರೆಂಡ್ಸ್ ಮನೆಗೆ ಹೋದರೂ ಸಹ ಅಷ್ಟೇ, ಅವರು ಜಾಸ್ತಿ ಫಿಶ್ ಐಟಮೇ ಮಾಡಾಕ್ತಾರೆ. ಹಾಗಾಗಿ ಇವತ್ತು ಇದರಲ್ಲಿ ಫಿಶ್ ಫ್ರೈ ಮಾಡುವ, ಇದರಲ್ಲಿ ಫಿಶ್ ಸಾಂಬಾರು ಮಾಡೋಣ ಸ್ನೇಹಿತರೆ. ಈ ತಾರ್ಲೆ ಇದೆಯಲ್ಲ ಸ್ನೇಹಿತರೆ, ಮಕ್ಳಿಗೆ ತುಂಬ ಒಳ್ಳೆಯದು ಕಣ್ರಿ. ಇದರಲ್ಲಿ ವಿಟಮಿನ್ ಎ ಅನ್ನೋದು ತುಂಬ ಇದೆ. ಆಯಿಲ್ ಐಟಮ್ ಅಂತೂ ತುಂಬಾ ಹೇರಳವಾಗಿರುತ್ತೆ. ಮಕ್ಕಳಿಗೆ ಜ್ಞಾಪಕ ಶಕ್ತಿ, ಬುದ್ಧಿಶಕ್ತಿಗೆ ತುಂಬ ಒಳ್ಳೆಯದು ಕಣ್ರಿ. ಸಾಧ್ಯವಾದಷ್ಟು ಮಕ್ಕಳಿಗೆ ಕೊಡಿ, ವೀಕ್ಲಿ ಅಟ್ಲೀಸ್ಟ್ ಒಂದು ಟೂ ಟೈಮ್ಸ್ ಆದರೂ ಕೊಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇವಾಗ ಚಿಕನು ಅದೆಲ್ಲ ಜಾಸ್ತಿ ಯೂಸ್ ಮಾಡಬೇಡಿ. ಹಾಗಾಗಿ ಇವಾಗ ಏನು ಮಾಡೋಣ ಅಂದರೆ, ಇದು ಫಿಶ್ ಫ್ರೈ ಮಾಡುವ, ಇದು ಫಿಶ್ ಸಾಂಬಾರು ಮಾಡೋದು. ಇದು ಎರಡು ತ ವೆರೈಟಿ ಫಿಶ್ ಇದೆಯಲ್ಲ, ಎರಡು ವೆರೈಟಿ ಫಿಶ್ಶಿಗೂ ಒಂದೇ ಥರ ಮಸಾಲೆ ಕಂಡ್ರೆ ತುಂಬ ಟೇಸ್ಟಾಗಿ ಬರುತ್ತೆ. ತುಂಬ ತುಂಬ ಸಿಂಪಲ್ಲು ಸಹ ಇದೆ. ಅದನ್ನು ಸಹ ಒಂದು ವೀಡಿಯೋ ಬ್ಲಾಗ್ ಮಾಡಿ ಹಾಕೋಣ, ವೀಡಿಯೋ ಮಾಡಿ ಹಾಕುವ, ಆಯಿತಾ? ಇವಾಗ ಈ ವಿಡಿಯೋ ಮೊದಲು ಮೊದಲನೇದಾಗಿ ಒಂದು ಚಿಕ್ಕ ಲಾಗ್ ಮಾಡಿ ಹಾಕಿದ್ದೀನಿ. ಹೇಗಾಯ್ತು, ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ ಹೇಳಿ, ಆಯಿತಾ? Thank you.